Hi, ನಮಸ್ಕಾರ ಎಲ್ರಿಗೂ, welcome to Sowmya loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ತುಂಬ ದಿನ ಆದಮೇಲೆ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ತಿಂಗಳಾಗಿದೆ ಯಾವುದು ಕೂಡ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ. Because ಏನು ಕಂಟೆಂಟ್ ಕೊಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ವಿಡಿಯೋ ಪೋಸ್ಟ್ ಮಾಡೋಣ ಅಂದರೆ ಬೇಬಿ ಫೇಸ್ ಇನ್ನೂ ರಿವೀಲ್ ಮಾಡಿಲ್ಲ. ಸೊ ಅವ್ಳ ಫೇಸ್ನ ಕವರ್ ಮಾಡಿ ನನಗೆ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೂ ಇಷ್ಟ ಇಲ್ಲ. ಆ್ಯಂಡ್ ಸುಮ್ಮನೆ ಏನೋ ಒಂದು ವೀಡಿಯೋನು ಹಾಕಿ ವಿಡಿಯೋ ಹಾಕ್ಬೇಕಲ್ಲ ಅಂತ ಹಾಕೋದಕ್ಕೂ ನನಗೆ ಇಷ್ಟ ಇಲ್ಲ. ಸೊ ಏನಾದರೂ ಒಂದು ಕಂಟೆಂಟ್ ಇರಬೇಕು, ನಿಮಗೂ ಕೂಡ ಏನಾದರೂ ಒಂದು ಇನ್ಫಾರ್ಮೇಷನ್ ಕೊಡಬೇಕಾದ್ರಲ್ಲಿ, ಅಥವಾ ನನ್ನ ಮೆಮೊರಿಗೆ ಏನಾದರೂ ಒಂದು ವೀಡಿಯೋ ಥರ ಮಾಡಿಕೊಂಡ್ರೆ ಸೊ ಅದನ್ನು ನಾನು share ಮಾಡ್ಕೊಳ್ಬೋದಲ್ವ. ಹಾಗಾಗಿ ಯಾವುದೂ ವಿಡಿಯೋ ಹಾಕಿರಲಿಲ್ಲ. ಒಂದು ಎರಡು ಮೂರು ವಿಡಿಯೋ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಅದನ್ನು ಬೇಬಿ ಫೇಸ್ ರಿವೀಲ್ ರಿವೀಲ್ ಆದ ತಕ್ಷಣವೇ ನಾನು ನಿಮ್ಮ ಜೊತೆಲಿ share ಮಾಡ್ಕೊಳ್ತೀನಿ. ಸೊ ಈ ವಿಡಿಯೋ ಕೂಡ ಮಾಡೋ ಪ್ಲ್ಯಾನ್ ಏನಿರಲಿಲ್ಲ, ಬಟ್ ಸಡನ್ನಾಗಿ ಹಂಗೆ ನನಗೆ ಮಾಡಬೇಕನ್ನಿಸ್ತು. ಇದು ಟ್ವೆಂಟಿ ಟ್ವೆಂಟಿ ಫೋರ್ ಎಂಡಿಂಗು, ಇವತ್ತು ತರ್ಟಿ ಫಸ್ಟು, ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಲೆವೆನ್ ಓ ಕ್ಲಾಕ್ ಆಗಿದೆ. ನನಗೆ ಗೊತ್ತಿಲ್ಲ ಈ ವಿಡಿಯೋ ಇವತ್ತೇ ಪೋಸ್ಟ್ ಮಾಡ್ತೀನ ಅಥವಾ ನಾಳೆ ಪೋಸ್ಟ್ ಮಾಡ್ತೀನ ಅಂತ. Because ನಮ್ಮ ಮನೆ ಕಡೆ ನೆಟ್ವರ್ಕ್ ತುಂಬ ಅಂದರೆ ತುಂಬ ಇಶ್ಯೂಸ್ ಇದೆ. ಜಿಯೋ ಅಂತೂ ಮನೇಲಿ ಅಷ್ಟು ಕರೆಕ್ಟಾಗಿ ನೆಟ್ವರ್ಕ್ ಸಿಗಲ್ಲ. ಸೊ ಹಾಗಾಗಿ ಇವತ್ತೇನಾದರೂ ಆದರೆ ಇವತ್ತೇ ಪೋಸ್ಟ್ ಮಾಡ್ತೀನಿ, ಇಲ್ಲಾಂದರೆ ನೀವು ಜಾನ್ವರಿ ಫಸ್ಟ್ ಈ ಒಂದು ವ್ಲಾಗ್ನ ನೋಡ್ತಿರ್ತೀರಾ. ಸೊ ಎಲ್ರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಈ ಎರಡು ಸಾವಿರದ ಇಪ್ಪತ್ತೈದು ನಿಮ್ಮೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ನೀವೇನೇನು ಅಂದ್ಕೊಂಡಿದ್ದೀರಾ ಎಲ್ಲ ಕೂಡ ಒಳ್ಳೇದಾಗಲಿ, ಖುಷಿ ಖುಷಿಯಾಗಿರಿ. ಹಾಗೆ ಈ ವ್ಲಾಗ್ ಏನಕ್ಕೆ ನಾನು ಸ್ಟಾರ್ಟ್ ಮಾಡಿದೆ ಅಂತಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು, ಅದರಲ್ಲೆಲ್ಲ ಒಂದಷ್ಟು ನನ್ನ ಎಕ್ಸ್ಪೀರಿಯನ್ಸ್ನ ನಿಮಗೂ share ಮಾಡೋಣ ಅಂತ ಅನ್ನಿಸ್ತು. ಹಾಗೆ ಕೆಲವೊಂದಷ್ಟು ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ವೀಡಿಯೋಗಳದ್ದು, ಒಂದಷ್ಟು ಎಕ್ಸ್ಪಿರಿಮೆಂಟ್ ಮಾಡಿದ್ದೀನಿ, ಧೂಪ ಮಾಡೋದು, ಹಾಗೆ ಪಾಪು ಫೋಟೋಶೂಟು. ಸೊ ಅದರದ್ದೆಲ್ಲ ಕೆಲವೊಂದಷ್ಟು ವೀಡಿಯೋಸ್ ಮಾಡಿ ಮಾಡ್ಕೊಂಡಿದ್ದೀನಿ. ಪಾಪುದು ವೀಡಿಯೋಸ್ ಎಲ್ಲ ಒಂದು ಸಣ್ಣ ಪುಟ್ಟ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಸೊ ಫೇಸ್ ರಿವೀಲ್ ಮಾಡಿದ್ಮೇಲೆ ಫುಲ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ಫೇಸ್ ಕವರ್ ಮಾಡಿ. ಸೊ ಅದೆಲ್ಲನೂ ಕೂಡ ನಿಮ್ಮ ಜೊತೆ share ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ವ್ಲಾಗ್ ಇಷ್ಟ ಆದರೆ please like, share and comment. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ subscribe ಮಾಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಏನು ಅಂತ ಇವಾಗ ನಿಮ್ಮ ಜೊತೆ share ಮಾಡ್ಕೊಳ್ತೀನಿ. ಟ್ವೆಂಟಿ ಟ್ವೆಂಟಿ ಫೋರ್ ತುಂಬ ಬ್ಯೂಟಿಫುಲ್ ಆಗಿತ್ತು ಅಂತಲೇ ಹೇಳ್ಬೋದು. ಅಫ್ಕೋರ್ಸ್ ಕೆಟ್ಟದ್ದು ಒಳ್ಳೆಯದು ಎರಡೂ ಕೂಡ ಇದ್ದೇ ಇರುತ್ತೆ ಲೈಫಲ್ಲಿ. ಬರೀ ನಮಗೆ ಸ್ವೀಟೇ ಬೇಕು ಅಂತಂದರೆ ನಿಜವಾಗ್ಲೂ ಅದಾಗಲ್ಲ. ಹಾಗಾಗಿ ಕೆಲವೊಂದಷ್ಟು ಕಹಿ ಘಟನೆಗಳು ಇದೆ, ಮನಸ್ತಾಪಗಳು ಅದು ಇದು ಎಲ್ಲ ಆಗ್ತಾ ಇರುತ್ತೆ, ಅದೆಲ್ಲ ಕಾಮನ್ನು. ಬಟ್ ನೋಡೋಕ್ಕೆ ಅಂತ ಹೋದರೆ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಜಾಸ್ತಿ ಒಳ್ಳೆಯದೇ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಆ್ಯಂಡ್ ನನ್ನ ಮಗಳು ಕೂಡ ಹುಟ್ಟಿರೋದು. ನನಗೆ ನನಗೆ ಬುದ್ಧಿ ಬಂದಾಗಲಿಂದ ಕೂಡ ನನಗೆ ಮಗು ಆದರೆ ಹೆಣ್ಮಗುನೇ ಆಗಬೇಕು ಅನ್ನೋದೊಂದು ಆಸೆ ಇತ್ತು. ಸೊ ಹಾಗಾಗಿ ನನ್ನ ಮಗಳು ಹುಟ್ಟಿದ್ದಾಳೆ. ಅದೊಂದು ಲೈಫ್ ಟೈಮ್ಗೆ ಒಂದು ಬೆಸ್ಟ್ ಮೆಮೊರಿ ಅಂತಲೇ ಹೇಳ್ಬೋದು. ಅದನ್ನು ಬಿಟ್ಟರೆ ನನ್ನ ಬರ್ತಡೇ ಆಗಿರ್ಬೋದು, ಕಿರಣ್ ಬರ್ತಡೇ. ಸೊ ಆ್ಯಂಡ್ ಗೋವಾಗೆ ಹೋಗಿದ್ವಿ ನಾವು. ನನ್ನ ಮಗಳು ಆ್ಯಕ್ಚುಲಿ ಅವಾಗ ಫೋರ್ ಮಂತ್ಸ್ ನಾನು ಕ್ಯಾರಿಯಿಂಗ್ ಇದ್ದೆ, ಆವಾಗ ನಾವು ಗೋವಾಗೆ ಟ್ರಾವೆಲ್ ಮಾಡಿದ್ದು. ಅದೆಲ್ಲ ಕೂಡ ಒಂದು ಬೆಸ್ಟ್ ಮೆಮೊರಿ. ಹಾಗೆ ನನ್ನ ಡೆಲಿವರಿ ಟೈಮಲ್ಲಿ ಅದೆಲ್ಲ ಒಂಥರ ಮೆಮೊರೀಸು. ಯಾಕಂದರೆ ಕೆಲವೊಂದನ್ನು ನಾವು ಆ ಟೈಮಲ್ಲಿ ಅಷ್ಟೇ ನಾವು ಅದನ್ನು ಅನುಭವಿಸೋಕೆ ಆಗುತ್ತೆ. ಅಮ್ಮ ನನ್ನನ್ನು ಮಗು ಥರನೇ ನೋಡ್ಕೊತಾ ಇದ್ರು, ಅವರೇ ಸ್ನಾನ ಮಾಡಿಸೋದು, ತಿನ್ನಿಸೋದು ಎಲ್ಲ ಅವರೇ ಮಾಡ್ತಾಯಿದ್ರು ಇಲ್ಲಿಗೆ ಬಂದಮೇಲೆ. ಸೊ ಅಲ್ಲಿದ್ದಾಗ ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನನ್ನನ್ನು. ನನಗೆ ಬ್ಯಾಕ್ ಪೇನ್ ಬರ್ತಾಯಿತ್ತು, ಲೆಗ್ಗೆಲ್ಲ ಕ್ರ್ಯಾಂಪ್ಸ್ ಆಗ್ತಾಯಿತ್ತು. ಅವಾಗೆಲ್ಲ ಕೂಡ ಕಿರಣ್ ನನಗೆ ಸಪೋರ್ಟಿವ್ ಆಗಿ ಜಂಡು ಬಾಮ್ ಹಚ್ಕೊಳ್ಳೋದಾಗಿ ಎಲ್ಲ ಕೂಡ ಮಾಡಿದ್ದಾನೆ. ಸೊ ಮತ್ತೆ ಅದೆಲ್ಲ ಮಾಡ್ತಾನೆ ಅಂತ ನನಗೆ ಗೊತ್ತಿಲ್ಲ, ಎಕ್ಸ್ಪೆಕ್ಟೇಷನ್ಸು ಮಾಡ್ತಾನೋ ಇಲ್ವೋ ಎಕ್ಸ್ಪೆಕ್ಟ್ ನನಗೆ ಗೊತ್ತಿಲ್ಲ. ಬಟ್ ಆ ಟೈಮಲ್ಲಿ ನನ್ನ ಪ್ರೆಗ್ನೆನ್ಸಿ ಇದ್ದಾಗ ಅದೆಲ್ಲನೂ ಕೂಡ ಅವ್ನು ಮಾಡಿದ್ದಾನೆ. ನನ್ನ ತಮ್ಮ ಆಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇ ತುಂಬ ಸಪೋರ್ಟಿವ್ ಆಗಿದ್ದರು ನನಗೆ. Because twenty twenty four full ನಾನು ಕನ್ಸೀವ್ ಆಗೇ ಇದ್ದೆ, ಅಂದರೆ ನೈನ್ ಮಂತ್ಸ್ ಅಲ್ವಾ. ಸೊ ಡಿಸೆಂಬರಲ್ಲಿ ನನಗೆ ಗೊತ್ತಾಗಿದ್ದು ನಾನು ಕನ್ಸೀವ್ ಅಂತ. ಸೊ ಆಗಸ್ಟಲ್ಲಿ ಡೆಲಿವರಿ ಆಯಿತು. ಆಲ್ಮೋಸ್ಟ್ ಈ ಪೂರ್ತಿ ಟ್ವೆಂಟಿ ಟ್ವೆಂಟಿ ಫೋರಲ್ಲೇ ಫುಲ್ ನನ್ನ ಪ್ರೆಗ್ನೆನ್ಸಿ ಹಾಗೆ ನ್ಯೂ ಮದರು. ಸೊ ಪೂರ್ತಿ ಈ ವರ್ಷ ಪೂರ್ತಿ ಅದೇ ಒಂದು ಝೋನಲ್ಲೇ ಇದ್ದೀನಿ ನಾನು. ತುಂಬ ಚೆನ್ನಾಗಿದೆ ಟ್ವೆಂಟಿ ಫೋರ್ ಅಂತಲೇ ಹೇಳ್ಬೋದು. ಹಾಗೆ ಬ್ಯಾಡ್ ಅಂತ ಅಂದರೆ ಆಫ್ಕೋರ್ಸ್ ಕೆಲವೊಂದು ಮಾತುಗಳು ಬರೋದು ಹೋಗೋದು ಆಗ್ತಾ ಇರುತ್ತೆ. ಕೆಲವೊಂದು ಮಾತುಗಳನ್ನ ಕೆಲವೊಂದು ಟೈಮಲ್ಲಿ ಆಗಿರೋಂಥದ್ದನ್ನು ಡೆಫಿನೆಟ್ಲಿ ನಾನಂತೂ ಮರೆಯಲ್ಲ, ಅದು ನನ್ನ ಮೈಂಡಲ್ಲಿ ಇದ್ದೇ ಇರುತ್ತೆ, ರಿಜಿಸ್ಟರ್ ಆಗಿರುತ್ತೆ. ಬಟ್ ಅದನ್ನು ನೆನಪಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಬಟ್ ಆಗಿರೋಂಥದ್ದಂತೂ ಡೆಫಿನೆಟ್ಲಿ ಇರುತ್ತೆ, ಯಾಕಂದರೆ ನಾನು ಅಷ್ಟು ಈಸಿಯಾಗಿ ಮರೆಯಲ್ಲ. ಅದು ನನ್ನ ಪ್ರೆಗ್ನೆನ್ಸಿಯಲ್ಲಿ ಇದ್ದಾಗ ಆಗಿರೋಂತಹ ಘಟನೆಗಳನ್ನಂತೂ ಡೆಫಿನೆಟ್ಲಿ ನಾನು ಮರೆಯಲ್ಲ. ಬಟ್ ಇಗ್ನೋರ್ ಮಾಡಿಬಿಟ್ಟು ಸುಮ್ಮನೆ ಆಗಿರ್ತೀನಿ, ಬಟ್ ಅದು ನೆನಪಲ್ಲಿ ಇದ್ದೇ ಇರುತ್ತೆ ಒಂದು. ಹಾಗೆ ಈ ಟ್ವೆಂಟಿ ಫೋರಲ್ಲಿ ನಾನು ಏನು ಕಲ್ತಿದ್ದೀನಿ ಅಂತಂದರೆ ತಾಳ್ಮೆ ಅನ್ನೋದನ್ನು ಕಲ್ತಿದ್ದೀನಿ. ನಿಜವಾಗ್ಲೂ ತಾಳ್ಮೆ ಅನ್ನೋದು ತುಂಬ ಅಂದರೆ ತುಂಬ ಮುಖ್ಯ. ಏನೇ ಒಂದು ಆಗಿರ್ಬೋದು, ಇವಾಗ ನಮ್ಗೆ ಕೋಪ ಬಂತು ಅಥವಾ ಬೇರೆಯವ್ರು ಯಾರೋ ನಮ್ಗೆ ಏನಾದರೂ ಒಂದು ಅಂದರು ಅಂದ ತಕ್ಷಣ ಸೆಕೆಂಡಿಗೆ ನಾವು ರಿಯಾಕ್ಟ್ ಮಾಡಬಾರ್ದು. ಸೊ ಆ ಸೆಕೆಂಡಿಗೆ ನಾವು ತುಂಬ ತಾಳ್ಮೆಯಿಂದ ಇರಬೇಕಾಗತ್ತೆ. ಆ ಸೆಕೆಂಡಿಗೆ ರಿಯಾಕ್ಟ್ ಮಾಡಿದ್ವಿ ಅಂತಂದರೆ ನಿಜ ತುಂಬಾ ಅದರಿಂದ ನಾವು ನೋವು ಅನುಭವಿಸ್ಬೇಕಾಗತ್ತೆ. ಸೊ ಸೆಕೆಂಡಿಗೆ ನಾವು ಒಂದು ಸ್ವಲ್ಪ ಕೂಲಾಗಿ ಇದ್ಬಿಟ್ರೆ ಡೆಫಿನೆಟ್ಲಿ ತುಂಬಾ ಒಳ್ಳೇದಾಗತ್ತೆ. ಇವಾಗ ನಾವು ನಮಗೆ ಯಾರಾದರೂ ಏನಾದರೂ ಒಂದು ಅಂದರು ಅಂತ ಅಂದ್ರೂ ನಾವು ಅದಕ್ಕಾಗಲೇ ರಿಯಾಕ್ಟ್ ಮಾಡಿಬಿಟ್ರೆ ತುಂಬಾ ಕಷ್ಟ. ಆ ಸೆಕೆಂಡಿಗೆ ನಾವು ಸೈಲೆಂಟಲ್ಲಿ ಇದ್ಬಿಟ್ರೆ ನಿಜವಾಗ್ಲೂ ಕರ್ಮ ಅನ್ನೋದು ನಿಜವಾಗ್ಲೂ ರಿಟರ್ನ್ ಕೊಡುತ್ತೆ. ನಾನು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡೇ ಬಿಟ್ಟೆ. ರೀಸೆಂಟ್ ಯಾವುದೋ ಒಂದು ವಿಡಿಯೋದಲ್ಲಿ ನಾನು ಯಾವುದೋ ಒಂದು ಹೇಳಿದ್ದೆ, ನನಗೆ ಹಿಂಗಂದ್ರು ಹಂಗಂದ್ರು ಅಂತ. ಬಟ್ ಆಮೇಲೆ ಅನ್ನಿಸ್ತು ನಾನು ಹೇಳಬಾರ್ದಿತ್ತು ಅಂತ, ನನಗೆ ತುಂಬ ಗಿಲ್ಟ್ ಆಯಿತು. ಬಟ್ ಓಕೆ, ಕರ್ಮ ಅನ್ನೋದು ರಿಟರ್ನ್ ಕೊಡುತ್ತೆ, ಅದೆಲ್ಲ ನನಗೆ ಅರ್ಥ ಆಯಿತು. ಸೊ ನಾವು ಸ್ವಲ್ಪ ಯಾರು ಏನೇ ನಮ್ಮ ಬಗ್ಗೆ ನೆಗೆಟಿವ್ ಆಗಿ ಅಂದ್ರೂ ಕೂಡ ನಾವು ಅದನ್ನು ತಾಳ್ಮೆಯಿಂದ ಅಲ್ಲಿಗೆ ಅಂದ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ಬೇಕು. ಸೊ ಕರ್ಮ ಅನ್ನೋದು ಡೆಫಿನೆಟ್ಲಿ ಅವ್ರಿಗೆ ರಿಟರ್ನ್ ಕೊಟ್ಟೇ ಕೊಡುತ್ತೆ. ಸೊ ತಾಳ್ಮೆ ಅನ್ನೋದನ್ನು ಕಲಿತೆ. ಹಾಗೆ ಅಷ್ಟೇ, ತಾಳ್ಮೆ ಅನ್ನೋದನ್ನು ಕಲಿತೆ. ಖುಷಿ ಖುಷಿಯಾಗಿರಬೇಕು. ಸೊ ಯಾರೇ ಏನೇ ಅಂದರೂ ತಲೆ ಕೆಡ್ಸ್ಕೊಳ್ಬಾರ್ದು ಅನ್ನೋದನ್ನು ಕಲಿತೆ. ಇವಾಗ ನನಗೆ ನನ್ನ ಮಗಳು ಇದ್ದಾಳೆ, ಸೊ ಆರಾಮಾಗಿ ನಾನು ಅವಳ ಜೊತೆ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡಿದ್ದೀನಿ. So twenty twenty five resolution ನಾನೇನು ಆಲ್ಮೋಸ್ಟ್ ರೆಸಲ್ಯೂಷನ್ ಅಂತ ಇಟ್ಕೊಳ್ಳಲ್ಲ, ಬಟ್ ಈ ಟೈಮ್ ನಾನು ವಿಷನ್ ಬೋರ್ಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಮಾಡಿಲ್ಲ, ಕಾಪಿ ಮಾಡಿಸ್ಬೇಕು, ಏನೇನು ಬೇಕೋ ಎಲ್ಲ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಕಾಪಿ ಮಾಡಿಸಿ ವಿಷನ್ ಬೋರ್ಡ್ ರೆಡಿ ಮಾಡಬೇಕು. ಆ ವಿಷನ್ ಬೋರ್ಡ್ನ ಇವಾಗ ನಿಮ್ಮ ಜೊತೆ share ಮಾಡಲ್ಲ. ಟ್ವೆಂಟಿ ಟ್ವೆಂಟಿ ಫೈವ್ ಎಂಡಿಂಗಲ್ಲಿ ನಾನು ಅದರಲ್ಲಿ ಯಾವ್ಯಾವ್ದು ಆಗಿದೆ ವಿಷನ್ ಬೋರ್ಡಲ್ಲಿ ಇರೋದು ಅನ್ನೋದನ್ನು ನಿಮ್ಮ ಜೊತೆಲಿ share ಮಾಡ್ಕೊಳ್ತೀನಿ. ಯಾಕಂದರೆ ಫಸ್ಟ್ ಇದು ವಿಷನ್ ಬೋರ್ಡ್ ನಾನು ಟ್ರೈ ಮಾಡ್ತಾ ಇರೋದು, ಹಾಗಾಗಿ ಅದು ಹೆಂಗಾಗುತ್ತೆ ಏನು ಅಂತ ನನಗೇನು ಐಡಿಯಾ ಇಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಇಯರಿಗೆ ನಾನು ಅದನ್ನು ನಿಮ್ಮ ಜೊತೆಲಿ share ಮಾಡ್ಕೊಳ್ತೀನಿ. ಅದೇ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಾನು ಯಾರ್ಯಾರಿಗೆ ಬೇಜಾರು ಮಾಡಿದ್ದೀನಿ, ನನ್ನಿಂದ ಯಾರ್ಯಾರಿಗೆ ಹರ್ಟ್ ಆಗಿದೆ ಎಲ್ರಿಗೂ ಕೂಡ ಸಾರಿ. ಹಾಗೆ ನನಗೆ thanks ಹೇಳಬೇಕು ಸ್ಪೆಷಲಿ ಅಂತಂದರೆ ಡೆಫಿನೆಟ್ಲಿ ನಾನು ಎಲ್ರಿಗೂ ಕೂಡ thanks ಹೇಳಕ್ಕೆ ಪಡ್ತೀನಿ, ಇಷ್ಟಪಡ್ತೀನಿ. ಅಮ್ಮ ಆಗಿರ್ಬೋದು, ಕಿರಣ್ ಆಗಿರ್ಬೋದು, ಅತ್ತೆ ಮಾವ, ನನ್ನ ತಮ್ಮ, ನಮ್ಮ ಅಜ್ಜಿ ಎಲ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅಜ್ಜಿ ಬಂದು ಇವಾಗ ಬಾಣ್ತನ ಅವರೇ ಆಲ್ಮೋಸ್ಟ್ ಮಾಡ್ತಿದ್ದಾರೆ. ನಾನು ಬೆಡ್ ಮೇಲೆ ಮಲಗಿರ್ತೀನಿ ಎನಿ ಟೈಮು, ಊಟ ಕಾಫಿ ಎಲ್ಲ ಕೂಡ ಅವರೇ ನೋಡ್ಕೊತಾ ಇರೋದು. ಸೊ ಅವ್ರಿಗೂ ಕೂಡ ತುಂಬ thanks ಹೇಳಬೇಕು. ಹಾಗೆ ಕಿರಣ್ ನನ್ನ ಒಂದು ಪ್ರೆಗ್ನೆನ್ಸಿಯಲ್ಲಿ, ನನ್ನ ಡೆಲಿವರಿ ಟೈಮಲ್ಲಿ ತುಂಬ ಅಂದರೆ ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದ. ಸೊ ಕೆಲವೊಂದಷ್ಟು ಮೆಮೊರೀಸು ನನ್ನ ಮೈಂಡಲ್ಲಿ ಹಾಗೆ ಅಚ್ಚೆ ಇಳಿದ್ಬಿಟ್ಟಿದೆ. ಸೊ ಅದೆಲ್ಲ ಕೂಡ ಒಂದು ಬೆಸ್ಟ್ ಮೆಮೊರೀಸು ಟ್ವೆಂಟಿ ಟ್ವೆಂಟಿ ಫೋರಿಗೆ. ಇದೆಲ್ಲ ಮೆಮೊರೀಸ್ನು ಕೂಡ ನಾನು ಹಾಗೆ ಇಟ್ಕೊಳ್ತೀನಿ. ಸೊ ನೆಗೆಟಿವ್ ಏನಿದೆ ಅದು ಯಾವುದನ್ನು ಕೂಡ ನಾನು ಕ್ಯಾರಿ ಫಾರ್ವರ್ಡ್ ಮಾಡಲ್ಲ, ಬಟ್ ಕೆಲವೊಂದು ಮಾತುಗಳು ಮಾತ್ರ ಹಾಗೆ ಇರುತ್ತೆ. ಸೊ ಎಲ್ರಿಗೂ thank you so much. ನನ್ನ ಕಡೆಯಿಂದ ಯಾರಿಗಾದ್ರು ಹರ್ಟ್ ಆಗಿದ್ದರೆ ಸಾರಿ. ಸೊ ಇವಾಗ ನಾನು ಕೆಲವೊಂದಷ್ಟು ವೀಡಿಯೋಸ್ ಮಾಡ್ಕೊಂಡಿದ್ದೀನಲ್ವ, ಅದನ್ನೆಲ್ಲ ನಿಮ್ಮ ಜೊತೆಲಿ share ಮಾಡ್ಕೊಳ್ತೀನಿ. ಸೊ ಬನ್ನಿ.
ಎಲ್ಲಿ ಬತ್ತೈತೆ ಸೌಂಡು? ಸೌಂಡ್ ಎಲ್ಲಿ ಬತ್ತೈತೆ? ಓದಿ ಓದಿ. ಓ.
ಲಾಸ್ಟ್ ಮಂತು ನಾನು ಪಾಪುದು ಹ್ಯಾಂಡ್ ಮತ್ತು ಫೀಟ್ ಕ್ಯಾಸ್ಟ್ ಮಾಡಿದಾಗ ಈ ಕ್ಲೇ ಒಂದು ಮಿಕ್ಬಿಟ್ಟಿತ್ತು. ಸೊ ಅದನ್ನು ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಬಾಟಲ್ಗೆ ಈ ಥರ ಫ್ಲವರ್ ಥರ ಮಾಡಿದ್ದೆ. ಸೊ ಅದ್ರದ್ದು ವೀಡಿಯೋ ಏನೂ ಮಾಡ್ಕೊಂಡಿಲ್ಲ ನಾನು. ಅದಕ್ಕೆ ಇವಾಗ ನಾನು ಪೇಂಟ್ ಮಾಡ್ತಾಯಿದ್ದೀನಿ. ಸೊ ಫಸ್ಟು ವೈಟ್ ಕಲರ್ದು ಫುಲ್ ಕಂಪ್ಲೀಟಾಗಿ ಪೇಂಟ್ ಮಾಡ್ಕೊಂಡಿದ್ದೀನಿ ಬಾಟಲಿಗೆ. ಅದು ಡ್ರೈ ಆದಮೇಲೆ ಇವಾಗ ಫ್ಲವರ್ಗೆ ನಾನು ಯೆಲ್ಲೋ ಕಲರು ಪೇಂಟ್ ಮಾಡಿ ಮಿಕ್ಕಿದ ಬಾಟಲಿಗೆ ನಾನು ಪಿಂಕ್ ಕಲರ್ನ ಪೇಂಟ್ ಮಾಡ್ಕೊತಾ ಇದ್ದೀನಿ. ಸೊ ಬಾಟಲ್ ಇದ್ದರೆ ನೀವು ಈ ಥರ ಮಾಡ್ಕೋಬೋದು. ಇದೇ ಶೇಪ್ ಬಾಟಲ್ ಅಂತಲ್ಲ, ಯಾವುದೇ ಬಾಟಲ್ಗಾದರೂ ನೀವು ಮಾಡ್ಕೊಬೋದು. ಸೊ ಎರಡು ಕೋಟ್ ಪಿಂಕ್ ಕಲರ್ನ ಹಾಕಿದ್ದೀನಿ. ಸೊ ನೋಡ್ಬೋದು ಈ ಥರ ಕಾಣಿಸ್ತಿದೆ ಫುಲ್ಲು ಡ್ರೈ ಆದಮೇಲೆ. ಇದಕ್ಕೆ ಸ್ವಲ್ಪ ಮಣಿಗಳನ್ನ ಯೂಸ್ ಮಾಡಿ ಈ ಥರ ಮಾಡಿದ್ದೀನಿ. ಫೈನಲ್ ಆಗಿ ಈ ಥರ ಕಾಣಿಸ್ತಿದೆ, ತುಂಬ ಚೆನ್ನಾಗಿದೆ. ಸೊ ಅದರಲ್ಲಿ ಆರ್ಟಿಫಿಷಿಯಲ್ ಫ್ಲವರ್ನ ಹಾಕಿ ವಾಸ್ ಥರ ಯೂಸ್ ಮಾಡ್ಬೋದು ನಾವು. ಹಾಗೆ ಇವಾಗ ಇಲ್ಲಿ ನಾನು ಮನಿ ಪ್ಲ್ಯಾಂಟ್ ಹಾಕ್ತಾಯಿದ್ದೀನಿ. ನನ್ನ ಹತ್ರ ಒಂದು ಮನಿ ಪ್ಲ್ಯಾಂಟ್ ಇತ್ತಲ್ವ, ಒಂದು ಟೆನ್ ಫಿಫ್ಟೀನ್ ಇಯರ್ಸಿಂದ ಇತ್ತು. ಬಟ್ ಅದು ಇಲಿಯೆಲ್ಲ ಕಚ್ಚಾಕ್ಬಿಟ್ಟಿದೆ. ಅದರಲ್ಲಿ ಬರೀ ಒಂದು ಮೂರು ನಾಲ್ಕು ಕಟ್ಟಿಂಗ್ಸ್ ಅಷ್ಟೇ ಮಿಕ್ಕಿದೆ. ಸೊ ಹಾಗಾಗಿ ಪಕ್ಕದ ಮನೇಲಿ ಒಂದು ಸ್ವಲ್ಪ ಜಾಸ್ತಿ ಮನಿ ಪ್ಲ್ಯಾಂಟ್ ಇತ್ತು, ಅವ್ರ ಹತ್ರ ಒಂದು ಸ್ವಲ್ಪ ಕಟ್ಟಿಂಗ್ಸ್ ತೊಗೊಂಡು ಬಂದುಬಿಟ್ಟು ಇವಾಗ ಈ ಪಾಟಲ್ಲಿ ಹಾಕ್ತಾಯಿದ್ದೀನಿ ಹ್ಯಾಂಗಿಂಗ್ ಪ್ಲ್ಯಾಂಟಿಗೆ.
ಸೊ ಇದಕ್ಕೆ ನಾನಿಲ್ಲಿ ಮರಳು, ಸ್ವಲ್ಪ ಗೊಬ್ಬರ ಹಾಗೆ ಮಣ್ಣನ್ನ ಯೂಸ್ ಮಾಡ್ತಾಯಿದ್ದೀನಿ. ತ್ರೀ is to one ರೇಷೋದಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಪಾಟಿಗೆ ನಾನಿಲ್ಲಿ ಡ್ರೈನೇಜ್ ಹೋಲಿಗೆ ಪಾಟ್ ಪೀಸ್ನ ಕವರ್ ಮಾಡಿದ್ದೀನಿ, ಮಣ್ಣೆಲ್ಲ ಕೆಳಗಡೆ ಹೋಗಬಾರ್ದು ಅಂತ ಹೇಳಿ. ಸೊ ಇದಿಷ್ಟು ಗೊಬ್ಬರ ಮತ್ತು ಮಣ್ಣೇನೇನು ಹಾಕಿದ್ದೆ ಅದೆಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅವರು ಒಂದೇ ದೊಡ್ಡ ಪಾಟಲ್ಲಿ ಹಾಕ್ಬಿಟ್ಟಿದ್ದಾರೆ. ಸೊ ಅದು ತುಂಬ ದೊಡ್ಡ ದೊಡ್ಡ ಎಲೆಗಳೆಲ್ಲ ಬಿಟ್ಟಿದೆ, ತುಂಬ ಚೆನ್ನಾಗಿ ಗ್ರೋ ಆಗಿದೆ ಅವ್ರ ಹತ್ರ. ಅವ್ರ ಹತ್ರ ನಾನು ಆಲ್ಮೋಸ್ಟ್ ಒಂದು ಟೆನ್ ಫಿಫ್ಟೀನ್ ಕಟ್ಟಿಂಗ್ಸ್ನ ತೊಗೊಂಡು ಬಂದಿದ್ದೀನಿ. ಅದರಲ್ಲಿ ಎರಡು ಕಟ್ಟಿಂಗ್ನ ಇದ್ರೊಳಗಡೆ ಹಾಕ್ತಿದ್ದೀನಿ. ನಾನು ಸಿಂಬೆ ಥರ ಮಾಡಿಬಿಟ್ಟು ಇಡ್ತಾ ಇದ್ದೀನಿ. ಈ ಥರನಾದರೂ ಹಾಕ್ಬೋದು, ಇಲ್ಲಾಂತಂದರೆ ಬರೀ ಸಿಂಗಲ್ ಕಟ್ಟಿಂಗ್ನ ಕೂಡ ಹಾಕ್ಬೋದು. ಇಲ್ಲಾಂದರೆ ನೀರಲ್ಲಿ ಇಟ್ಬಿಟ್ಟು ಒಂದು ಸ್ವಲ್ಪ ರೂಟ್ಸ್ ಬಂದಮೇಲೆ ಅದನ್ನು ಪಾಟ್ ಒಳಗಡೆ ಹಾಕಿ ಆಮೇಲೆ ಅದನ್ನು ಈ ಥರ ನೀಟಾಗಿ ಸುತ್ತಬಿಟ್ಟು ಹೇರ್ ಪಿನ್ನಿಂದ ಕವರ್ ಮಾಡಿದ್ರೂ ಕೂಡ ಚೆನ್ನಾಗಿ ಗ್ರೋ ಆಗುತ್ತೆ. ಮನಿ ಪ್ಲ್ಯಾಂಟ್ನ ಹೇಗೆ ಕಟ್ಟಿಂಗಿಂದ ಗ್ರೋ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನನ್ನ ಚಾನಲಲ್ಲಿ ಒಂದು ಎರಡು ಮೂರು ವೀಡಿಯೋ ಇದೆ. ಸೊ ನೀವು ಬೇಕಿದ್ದರೆ ಹೋಗಿ ಚೆಕ್ ಮಾಡಬಹುದು. ಹಾಗೆ ಇವಾಗ ನಾನು ದೇವ್ರಿಗೆ ಹಾಕಿರ್ತೀವಿ ಅಲ್ವಾ ಹೂವು, ಅದನ್ನು ಬಿಸಾಕ್ತೇನೆ. ಅದರಿಂದ ಧೂಪ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಸೊ ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು, ಹಾಗೆ ನಿಮ್ಮ ಜೊತೆನೂ share ಮಾಡೋಣ ಅಂತ ಹೇಳಿ share ಮಾಡ್ಕೊತಿದ್ದೀನಿ. ಸೊ ಹೂವನ ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ, ಸಪ್ರೇಟಾಗಿ ಬಿಡಿಸ್ಕೊಂಡ್ಬಿಟ್ಟು. ಹೂವು ಹಸಿದ್ದಾಗಲೇ ಬಿಡಿಸ್ಕೊಂಡ್ರೇ ತುಂಬ ಈಸಿಯಾಗಿ ಬಿಡಿಸ್ಕೊಳ್ಬೋದು. ಸೊ ಒಂದು ತ್ರೀ ಫೋರ್ ಡೇಸ್ ಚೆನ್ನಾಗಿ ಇದನ್ನು ಡ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ಮಾಡೋದಕ್ಕೆ ನಾನು ಇವಾಗ ಒಂದು ಸ್ವಲ್ಪ ಸಾಂಬ್ರಾಣಿ, ತುಪ್ಪ, ಕರ್ಪೂರ, ಗೋಮೂತ್ರ ಹಾಗೆ ನೀರನ್ನ ತೊಗೊಂಡಿದ್ದೀನಿ. ಫಸ್ಟು ಹೂವನ್ನು ನಾವು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು ಮಿಕ್ಸಿಯಲ್ಲಿ. ತುಂಬ ಸಾಫ್ಟಾಗಿ ಎಷ್ಟು ಪೌಡರ್ ಮಾಡೋದಕ್ಕಾಗುತ್ತೋ ಅಷ್ಟು ಕೂಡ ಸಾಫ್ಟಾಗಿ ಪೌಡರ್ ಮಾಡ್ಕೊಳ್ಬೇಕು. ಬಟ್ ನಾನು ಜಾಸ್ತಿ ಪೌಡರ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಯಾಕೆ ಅಂತಂದರೆ ನನ್ನ ಮಗಳು ಈ ಸೌಂಡಿಗೆಲ್ಲ ಆಗೋದೇ ಇಲ್ಲ, ಅವಳಿಗೆ ಎದ್ಬಿಡ್ತಾಳೆ. ಈ ಕುಕ್ಕರ್ ಕೂಗೋದು, ಮಿಕ್ಸಿ ಸೌಂಡು, ಒಂದು ಚೂರು ಸೌಂಡ್ ಆಗಂಗಿಲ್ಲ, ಎದ್ಬಿಡ್ತಾಳೆ. ಹಾಗಾಗಿ ಎಷ್ಟು ಗ್ರೈಂಡ್ ಆಗುತ್ತೋ ಅಷ್ಟು ಮಾತ್ರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇಷ್ಟೇ ಗ್ರೈಂಡ್ ಮಾಡೋದಕ್ಕಾಗಿತ್ತು. ತುಂಬ ಪುಡಿ ಮಾಡ್ಕೊಳ್ಬೇಕು ಸಾಫ್ಟಾಗಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಸ್ವಲ್ಪ ಸಾಂಬ್ರಾಣಿ ಹಾಗೆ ಕರ್ಪೂರನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಿದ್ದೀನಿ. ಸಾಂಬ್ರಾಣಿನ ನೀವು ಜಾಸ್ತಿ ಕೂಡ ಹಾಕ್ಕೊಳ್ಬೋದು, ಘಮ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಪುಡಿ ಮಾಡ್ಕೊಂಡಿರೋಂತಹ ಹೂವಿಗೆ ಒಂದು ಸ್ವಲ್ಪ ತುಪ್ಪ ಹಾಗೆ ಗೋಮೂತ್ರ, ಹಾಗೆ ನಾವು ಪುಡಿ ಮಾಡ್ಕೊಂಡಿದ್ವಿ ಅಲ್ವಾ, ಗ್ರೈಂಡ್ ಮಾಡ್ಕೊಂಡಿದ್ವಲ್ವ, ಅದನ್ನು ಹಾಕ್ಕೊತಾ ಇದ್ದೀನಿ. ಸೊ ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕಲಿಸ್ಕೊಳ್ಬೇಕು. ನೀರು ಹಾಕಬೇಕಾದ್ರೇ ಗೊತ್ತಾಗುತ್ತೆ ಯಾವ ಕನ್ಸಿಸ್ಟೆನ್ಸಿಗೆ ನಾವು ಮಿಕ್ಸ್ ಮಾಡ್ಕೊಳ್ಬೇಕು ಅಂತ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು.
ಅಂಗಡಿಯಲ್ಲಿ ನಾರ್ಮಲ್ ಧೂಪ ಬರುತ್ತಲ್ವ, ಸೊ ಅದೇ ರೀತಿ ನಾನು ಇಲ್ಲಿ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನೆಲ್ಲನೂ ಕೂಡ ಮಾಡ್ಕೊಂಡಾದ್ಮೇಲೆ ಒಂದು ಟೂ ಡೇಸ್ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಬಿಸಿಲಲ್ಲಿ ಒಣಗಿಸಿಲ್ಲ ಅಂತಂದರೆ ಅದು ಹತ್ಕೊಳ್ಳೋದಿಲ್ಲ, ಹಾಗಾಗಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಸೊ ಇದಿಷ್ಟೂ ಕೂಡ ಇವಾಗ ಮಾಡಿ ಇಟ್ಕೊಂಡಿದ್ದೀನಿ. ಜಾಸ್ತಿ ಇತ್ತು ಫ್ಲವರ್ಸ್ ಅಲ್ವಾ, ನಾನು ಎಲ್ಲನೂ ಕೂಡ ಹಾಕಿ ಗ್ರೈಂಡ್ ಮಾಡಲಿಲ್ಲ, ಒಂದು ಸ್ವಲ್ಪ ಮಾತ್ರ ಹಾಕಿಬಿಟ್ಟು ಮಾಡಿದೆ. ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದಲ್ವ, ಹೇಗೆ ಬರುತ್ತೆ ಅಂತ. ಸೊ ಚೆನ್ನಾಗಿ ಕೂಡ ಇದು ಇವಾಗ ಒಣಗಿದೆ.
ಸೊ ಇವಾಗ ನಿಮಗೆ ಹಚ್ಚಿ ಕೂಡ ತೋರಿಸ್ತಿದ್ದೀನಿ. ಸ್ವಲ್ಪ ಜಾಸ್ತಿ ಹೊತ್ತು ಇಟ್ಕೊಂಡು ಇದನ್ನು ಹಚ್ಚಬೇಕು. ನಾರ್ಮಲ್ ಧೂಪ ಆದರೆ ಬೇಗ ಹತ್ಕೊಳ್ಳುತ್ತೆ, ಇನ್ನೊಂದು ಸ್ವಲ್ಪ ಹೊತ್ತು ಹತ್ತಿಸ್ಬೇಕು. ಸಾಂಬ್ರಾಣಿ ಹಾಕಿರ್ತೀರಲ್ವ, ಘಮ ಕೂಡ ಚೆನ್ನಾಗಿ ಬರುತ್ತೆ. ಸೊ ನೀವು ಟ್ರೈ ಮಾಡ್ತಿದ್ರೆ ನೀವು ಸಾಂಬ್ರಾಣಿನ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಇನ್ನೂ ಘಮ ಜಾಸ್ತಿ ಬರುತ್ತೆ. ಸೊ ನಾರ್ಮಲಾಗಿ ಪೂಜೆ ಮಾಡಿದಾಗ ದೇವ್ರಿಗೆ ಹಾಕಿರೋ ಹೂವನ್ನ ನಾವು ಬಿಸಾಕ್ತೀವಿ. ಸೊ ಬಿಸಾಕೋದ್ರ ಬದಲಿಗೆ ಈ ಥರ ಆರಾಮಾಗಿ ಮನೇಲೇ ನಾವು ಧೂಪನ ಮಾಡ್ಕೊಬೋದು. ಸೊ ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಏನು ಅಂತ ನನಗೂ ತಿಳಿಸಿ. ಪಾಪುಗೆ ಕೆಲವೊಂದಷ್ಟು ಫೋಟೋಸ್ ತೆಗೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಅವಳು ಒನ್ ಟು ತ್ರೀ ಮಂತ್ಸಲ್ಲಿ ಇದ್ದಾಗ ಫೋಟೋಸೇ ತೆಗ್ದಿಲ್ಲ ನಾನು, ಬರೀ ಒಂದೊಂದು ಸ್ವಲ್ಪ ಮಾತ್ರ ತೆಗ್ದಿದ್ದೀನಿ. ಬಟ್ ನನಗೆ ಇವಾಗ ಅನ್ನಿಸ್ತಾ ಇದೆ ಜಾಸ್ತಿ ಫೋಟೋಸ್ ತೆಗಿಬೇಕಿತ್ತು, ಥೀಮ್ ಥರ ಮಾಡಿ ಅಂತ. ಈ ನಾರ್ಮಲಾಗಿ ಒನ್ ಟೂ ತ್ರೀ ಆ ಥರ ಹಾಕ್ಬಿಟ್ಟು ಮಾಡ್ತಾರಲ್ಲ, ಸೊ ಆ ಥರ ಮಾಡೋದಕ್ಕೆ ನನಗೆ ಇಷ್ಟ ಇರಲಿಲ್ಲ. ಹಾಗಾಗಿ ನಾನು ಯಾವುದು ಫೋಟೋಸ್ನ ತೆಗ್ದಿರಲಿಲ್ಲ. ಬಟ್ ಆಮೇಲೆ ನನಗೆ ಅನ್ನಿಸ್ತು ಆ ಥರ ಮಾಡಿಲ್ಲ ಅಂದರೂ ಅಟ್ಲೀಸ್ಟ್ ಬೇರೆ ಥರ ಆದರೂ ಮಾಡಬೇಕು ಅಂತ. ಸೊ ಹಾಗಾಗಿ ಈ ಥರ ಪುಟ್ಟಿನೆಲ್ಲ ಹಾಕಿ ರೆಡಿ ಮಾಡಿಬಿಟ್ಟು ಈ ಥರದ್ದು ಫೋಟೋಸ್ ತೆಗ್ದಿದ್ದೀನಿ. ಸೊ ನೋಡ್ಬೋದು ಚೆನ್ನಾಗಿ ಬಂದಿದೆ ಫೋಟೋಸ್ ಎಲ್ಲ ಕೂಡ. ಯಾವ ರೀತಿ ಫೋಟೋಶೂಟ್ ಮಾಡಿದ್ದೀನಿ ಅನ್ನೋದೆಲ್ಲನೂ ಕೂಡ ಸೆಪ್ರೇಟ್ ವ್ಲಾಗ್ ಮಾಡಿ ಹಾಕ್ತೀನಿ. ಸೊ ನೆಕ್ಸ್ಟ್ ಇಲ್ಲಿ ಈ ಥರದ್ದೊಂದು ಫ್ಲವರ್ಸ್ ತೊಗೊಂಡು ಬಂದಿದ್ರು ಅಮ್ಮ. ಇದು ರಿಯಲ್ ಫ್ಲವರು, ನೋಡೋದಕ್ಕೊಂಥರ ಪ್ಲಾಸ್ಟಿಕ್ ಥರ ಇದೆ ಅಲ್ಲ, ತುಂಬಾ ಚೆನ್ನಾಗಿದೆ ಫ್ಲವರ್, ನನಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಇದನ್ನು ಪ್ರಿಸರ್ವ್ ಮಾಡೋಣ ಅಂತ ಅಂದ್ಕೊಂಡೆ. ಒಂದು ಹಳೇದು ಬುಕ್ ಇತ್ತು ಅಮ್ಮಂದು, ಸೊ ಆ ಬುಕ್ ಒಳಗಡೆ ಹಾಕಿಬಿಟ್ಟು ಪ್ರೆಸ್ ಮಾಡಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಗೊತ್ತಿಲ್ಲ ಪ್ರೆಸ್ ಆದಮೇಲೆ ಇದೇ ರೀತಿ ಇರುತ್ತಾ ಏನು ಅಂತ ಹೇಳಿ. ಸೊ ಏನಾದರೂ ಚೆನ್ನಾಗಿ ಬಂತು ಅಂತಂದರೆ ಇದನ್ನು ಫ್ರೇಮ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಕಲರ್ ಹೋಗ್ಬೋದು ಅಂತ ಅನಿಸುತ್ತೆ, ಗೊತ್ತಿಲ್ಲ. ಕಲರ್ ಹೋಗಿಲ್ಲ ಅಂತಂದರೆ ಫ್ರೇಮ್ ಹಾಕ್ತೀನಿ. ಸೊ ಹಾಕಿದಾಗ ಮತ್ತೆ ನಿಮ್ಮ ಜೊತೆಲಿ share ಮಾಡ್ಕೊಳ್ತೀನಿ. ನೆಕ್ಸ್ಟ್ ನಾನು ರೆಡ್ ಕಲರ್ ವೇಲ್ನ ಯೂಸ್ ಮಾಡಿ ಹಾರ್ಟ್ ಶೇಪ್ ಮಾಡಿ ಈ ರೀತಿಯಾದಂತಹ ಒಂದು ಥೀಮ್ ಮಾಡಿ ಫೋಟೋಸ್ ತೆಗೆದಿದ್ದೀನಿ. ಸೊ ಫೋರ್ ಮಂತ್ಸಿಂದ ಕಂಟಿನ್ಯೂಸ್ ಆಗಿ ಎಷ್ಟೊಂದು ಫೋಟೋಸ್ನ ತೆಗಿಬೇಕು ಅಂತ ಪ್ಲ್ಯಾನ್ ಮಾಡಿ ತೆಗಿತಾ ಇದ್ದೀನಿ. ಅದೆಲ್ಲನೂ ಕೂಡ share ಮಾಡ್ಕೊಳ್ತೀನಿ.
ಸೊ ಇದಿಷ್ಟು ಕೂಡ ಇವತ್ತಿನ ವ್ಲಾಗ್. ಆಲ್ಮೋಸ್ಟ್ ಎಲ್ಲ ವೀಡಿಯೋಸ್ನೂ ಕೂಡ ಒಟ್ಟಿಗೆ ಹಾಕಿದ್ದೀನಿ, ಕೆಲವೊಂದಷ್ಟು ವೀಡಿಯೋಸ್ನ ಟ್ವೆಂಟಿ ಟ್ವೆಂಟಿ ಫೋರ್ದು. ಸೊ ಹೋಪ್ ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ಈ ವರ್ಷ ರೆಸಲ್ಯೂಷನ್ ಏನಂತ ಅಂದ್ಕೊಂಡಿದ್ದೀನಿ ಅಂತ ಅಂದರೆ, ಆ್ಯಕ್ಚುಲಿ ಯಾವತ್ತೂ ಅಂದ್ಕೊಂಡಿಲ್ಲ, ಆವಾಗಲೇ ಸ್ಟಾರ್ಟಿಂಗಲ್ಲೇ ಹೇಳಿದಾಗ. ಬಟ್ ಇವಾಗ ಅನಿಸ್ತಾ ಇರೋದೇನೆಂದರೆ, ನೆಕ್ಸ್ಟ್ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ನನ್ನ ಚಾನಲಲ್ಲಿ ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ವೀಡಿಯೋಸ್ನ ಅಪ್ಲೋಡ್ ಮಾಡೋಣ ಅಂತ. ನನ್ನ ಚಾನಲ್ ಸ್ಟಾರ್ಟಾಗಿ ಆಲ್ಮೋಸ್ಟ್ ಟೂ ಇಯರ್ಸ್ ಆಗ್ತಾಯಿದೆ. ನಾನು ಬರೀ ಟೂ ತರ್ಟಿ ವೀಡಿಯೋಸ್ ಅಷ್ಟೇ ಅಪ್ಲೋಡ್, ಟೂ ತರ್ಟಿನೂ ಅಲ್ಲ, ಟೂ ಟ್ವೆಂಟಿ ತ್ರೀ ಸಮಥಿಂಗ್ ಅಷ್ಟೇ ಅಪ್ಲೋಡ್ ಮಾಡಿರೋದು, ಶಾರ್ಟ್ಸ್ ಹಾಗೆ ಲಾಂಗ್ ವಿಡಿಯೋ ಎಲ್ಲ ಸೇರಿಸಿ. ಬಟ್ ಈ ಇಯರು ಜಾ ಜಾಸ್ತಿ ವೀಡಿಯೋಸ್ ಅಪ್ಲೋಡ್ ಮಾಡೋಣ, ಹಾಗೆ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಲಾಸ್ಟ್ ಇಯರಲ್ಲಿ, I means ಈ ಇಯರಲ್ಲಿ ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ನನ್ನ ಚಾನಲಲ್ಲಿ, ಆಗಲೇ ಹೇಳೋದು ಮರ್ತೋಗ್ಬಿಟ್ಟೆ. ಸೊ ಎಲ್ರಿಗೂ ಕೂಡ thank you, thank you so much one K ಸಬ್ಸ್ಕ್ರೈಬರ್ಸ್ನ complete ಮಾಡೋದಕ್ಕೆ ಸಪೋರ್ಟ್ ಮಾಡಿದ್ದಕ್ಕೆ.
ಸೊ ಈ ಇಯರ್ಸ್ ಈ ಇಯರು ಮೀನ್ಸ್ ಟ್ವೆಂಟಿ ಟ್ವೆಂಟಿ ಫೈವ್ಲಿ ಇನ್ನೂ ಜಾಸ್ತಿ ಸಬ್ಸ್ಕ್ರೈಬರ್ಸ್ ನನ್ನ ಚಾನಲ್ಗೆ ಆಗಲಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ subscribe ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye bye twenty four and welcome to twenty twenty five. Thank you, bye bye. ಗುಬ್ಬಚ್ಚಿ, say bye. I love you, I love you ಹೇಳಲ್ವಾ? ಬಾಯ್ ಮಾಡಿಬಿಡು ಹೋಗ್ಲಿ. ಬಾಯ್ ಬಾಯ್.